ಪ್ರೀತಿ ವಿಚಾರಕ್ಕೆ ಮನೆಗಳಿಗೆ ನುಗ್ಗಿ ಪುಂಡರು ದಾಂಧಲೆ ನಡೆಸಿರುವಂತಹ ಘಟನೆ ನಾವಗಿ ಗ್ರಾಮದಲ್ಲಿ ನಡೆದಿದೆ. ನಾಲ್ಕು ಮನೆಗಳ ಮೇಲೆ ಕಲ್ಲು ತೂರಾಟ ನಡೆಸಲಾಗಿದ್ದು, ಆರಕ್ಕೂ ಹೆಚ್ಚು ಯುವಕರನ್ನ ಈಗ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಬಾದರವಾಡಿ ಗ್ರಾಮದ ಆರಕ್ಕೂ ಹೆಚ್ಚು ಯುವಕರು ವಶಕ್ಕೆ ಪೊಲೀಸರ ವಶಕ್ಕೆ ಈಗ ಗ್ರಾಮೀಣ ಠಾಣೆ ಪೊಲೀಸರಿಂದ ವಶಕ್ಕೆ ಪಡೆದು ವಿಚಾರಣೆ ನಡೆಸಲಾಗ್ತಾ ಇದೆ. ಇವರೆಲ್ಲ ದಾಂಧಲೆ ಮಾಡಿ ಪರಾರಿಯಾಗಿದ್ರು. ಈಗ ಆರೋಪಿಗಳ ಬೈಕ್ ಪತ್ತೆಯಾಗಿದೆ. ಮೂರು ತಂಡ ರಚಿಸಿ ಆರೋಪಿಗಳ ಪತ್ತೆಗೆ ಈಗ ಬಲೆ ಬೀಸಿದ್ದಾರೆ. ನಾಲ್ಕು ಜನರನ್ನ ವಶಕ್ಕೆ ಪಡೆದಿದ್ದಾರೆ. ಆದರೆ ಇನ್ನೂ ಕೂಡ ಹೆಚ್ಚು ಜನ ಯುವಕರು ಇದರಲ್ಲಿ ಭಾಗಿಯಾಗಿರುವ ಮಾಹಿತಿ ಇದೆ. ಹಾಗಾಗಿ ಉಳಿದಿರೋರ ಪತ್ತೆಗೋಸ್ಕರ ಈಗ ಕಾರ್ಯಾಚರಣೆ ನಡೀತಾ ಇದೆ. ಗ್ರಾಮೀಣ ಠಾಣೆ ಪೊಲೀಸರು ನಾಲ್ಕು ಜನರನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸ್ತಾ ಇದ್ದಾರೆ. ಪ್ರೀತಿ ವಿಚಾರಕ್ಕೆ ಇವರು ದಾಂಧಲೆ ನಡೆಸಿದ್ದಾರೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಮನೆಗೆ ನುಗ್ಗಿ ದಾಂಧಲೆ ನಡೆಸಿದ್ದು ಅಲ್ಲದೆ ಒಂದಷ್ಟು ಆ, ಹಲ್ಲೆ ಕೂಡ ನಡೆಸಿದ್ದಾರೆ ಅನ್ನುವಂತಹ ಆರೋಪ ಇದೆ. ಇನ್ನು ಈ ಹಿಂದೆ ಬೆಳಗಾವಿಯಲ್ಲಿ ಮಹಿಳೆಯೊಬ್ಬರನ್ನ ವಿವಸ್ತ್ರಗೊಳಿಸಿ ಥಳಿಸಿರುವಂತಹ ಘಟನೆ ಇನ್ನೂ ಕೂಡ ಹಾಗೆ ಮನಸ್ಸಲ್ಲಿರುವಾಗಲೇ ಇಂತಹ ಪ್ರೀತಿ ವಿಚಾರಕ್ಕೇ ಮತ್ತೊಂದು ಇಂತಹ ಘಟನೆ ನಡೆದಿರೋದು. ಇನ್ನು ಯಾವ ರೀತಿ ಇವರು ಹಲ್ಲೆ ಮಾಡಿದ್ದಾರೆ, ದಾಂಧಲೆ ಮಾಡಿದ್ದಾರೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಹೆಚ್ಚಿನ ಮಾಹಿತಿ ಬರಬೇಕಾಗಿದೆ.
ಬೆಳಗಾವಿಯಲ್ಲಿ ಮಹಿಳೆಯ ವಿವಸ್ತ್ರಗೊಳಿಸಿ ಹಲ್ಲೆ ಪ್ರಕರಣ ಮರೆಮಾಚುವ ಮುನ್ನವೇ ಲವ್ ಕೇಸ್ನಲ್ಲಿ ಮತ್ತೆ ದಾಂಧಲೆ ನಡೆದಿದೆ. ತ್ರಿಕೋನ ಪ್ರೇಮ ಕಹಾನಿ ಕಿಚ್ಚು ಹೊತ್ತಿಸಿದೆ. ಬಂದೂಕು, ತಲ್ವಾರ್ ಹಿಡಿದು ಮೂವತ್ತು ಪುಂಡರಿಂದ ಅಟ್ಯಾಕ್ ನಡೆಸಲಾಗಿದೆ.
ತ್ರಿಕೋನ ಪ್ರೇಮ ಕಹಾನಿ, ಗ್ರಾಮಕ್ಕೆ ನುಗ್ಗಿ ಗೂಂಡಾಗಿರಿ. ಹೊಸ ವರ್ಷದ ಖುಷಿಯಲ್ಲಿ ಇದ್ದ ಗ್ರಾಮಸ್ಥರು ಒಂದು ಕ್ಷಣ ಅವಕ್ಕಾಗಿ ಹೋಗಿದ್ರು. ಯಾಕಂದ್ರೆ ಲವ್ ವಿಚಾರಕ್ಕೆ ಸಿನಿಮೀಯ ರೀತಿಯಲ್ಲಿ ಗ್ರಾಮಕ್ಕೆ ನುಗ್ಗಿದ ಮೂವತ್ತಕ್ಕೂ ಹೆಚ್ಚು ಮುಸುಕುದಾರಿಗಳು ಗೂಂಡಾಗಿರಿ ಮಾಡಿದ್ರು. ಕೈಯಲ್ಲಿ ಬಂದೂಕು, ತಲ್ವಾರ್, ರಾಡ್, ಕಲ್ಲುಗಳಿಂದ ಅಟ್ಯಾಕ್ ಮಾಡಿದ್ರು. ಗ್ರಾಮದ ನಾಲ್ಕು ಮನೆಗಳ ಮೇಲೆ ಕಲ್ಲು ತೂರಾಟ ನಡೆಸಿದ್ದಾರೆ. ಮನೆಯ ಮುಂದೆ ನಿಂತಿದ್ದ ಇನೋವಾ ಕಾರು ಸೇರಿದಂತೆ ಮೂರು ಕಾರು, ಆರು ಬೈಕ್ಗಳನ್ನ ಜಖಂಗೊಳಿಸಿದ್ದಾರೆ. ಪ್ರೀತಿ ವಿಚಾರಕ್ಕೆ ಬಾದರವಾಡಿ ಮತ್ತು ನಾವಗೆ ಯುವಕನ ಮಧ್ಯೆ ಗಲಾಟೆ ಆಗಿತ್ತು. ಈ ವೇಳೆ ಮಧ್ಯೆ ಪ್ರವೇಶಿಸಿದ್ದ ಗ್ರಾಮದ ಪಂಚರು ಎರಡೇಟು ಕೊಟ್ಟು ಜಗಳ ಬಿಡಿಸಿದ್ದಾರೆ. ಈ ವಿಚಾರ ತಿಳಿದು ಆ ಯುವಕರ ಮನೆ ಮೇಲೆ, ಪಂಚರ ಮನೆ ಮೇಲೆ ಅಟ್ಯಾಕ್ ಮಾಡಿದ ಬಾದರವಾಡಿ ಯುವಕರ ಗ್ಯಾಂಗ್ ಅಟ್ಟಹಾಸ ಮೆರೆದಿದೆ. ಸ್ಥಳಕ್ಕೆ ಭೇಟಿ ಕೊಟ್ಟ ಡಿಸಿಪಿ ರೋಹನ್ ಜಗದೀಶ್, ಇಬ್ಬರು ಎಸಿಪಿ ಪರಿಶೀಲನೆ ನಡೆಸಿದ್ರು.